ಹಾಯ್ ಸ್ನೇಹಿತರೆ, welcome to my target YouTube channel. ಕರ್ನಾಟಕದಲ್ಲಿದ್ದಂತಹ ಎಲ್ಲ ಸ್ಪರ್ಧಾ ಯುವ ಮಿತ್ರರಿಗೂ ಆ, ನಮಸ್ಕಾರಗಳು. ಸ್ನೇಹಿತರೆ, ಏನಾಗಿತ್ತು ಅಂದ್ರಪ್ಪ, ಇವತ್ತು ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆ, ಒಂದು ನೂರ ಐವತ್ತು ಪಿ ಡಿ ಒ ಪರೀಕ್ಷೆ ನಡೆದಿತ್ತು. ಆ, ಒಂದು ನೂರ ಐವತ್ತು ಹುದ್ದೆಗಳ ಒಂದು P D O non H K ಪರೀಕ್ಷೆಗಳು ನಡೆದಿದ್ದು. ಸೊ ಎಲ್ಲ ರೀತಿಯ ಸುಸೂತ್ರವಾಗಿ ನಡೀತಿದ್ದಾವೆ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಆದರೆ ಏನಪ್ಪ ಅಂತ ತಡವಾಗಿ ಒಂದಿಟ್ಟು ಬೆಳವಣಿಗೆ ಬೆಳಕಿಗೆ ಬಂದದ. ಸೊ ಯಾರೇನು ಆಘಾತ ಪಡುವಂತಕ್ಕಂತಹ ಸುದ್ದಿ ಇಲ್ಲ. ಈ ಧಾರವಾಡದಲ್ಲಿ ಕೆ ಎನ್ ಕೆ ಗರ್ಲ್ಸ್ ಹೈಸ್ಕೂಲ್ದಲ್ಲಿ ಧಾರವಾಡದಲ್ಲಿ ಏನು ಮಾಡಿದ್ರು ಅಂದ್ರೆ, ಆ, ಆಗಲೇ ತಾನೇ ಓಪನ್ ಆದಂತಹ ಒಂದು ಪರೀಕ್ಷೆ ಪತ್ರ ಆ, ಪ್ರಶ್ನೆ ಪತ್ರಿಕೆ ಬಂದದ ಅಂತ ಹೇಳಿ ಆ, ಕೆಲವು ನಿಲುವು ನಿಲುವುಗಳು ಕಂಡು ಬಂದಾವ. ಸೊ ಅದರ ಜೊತೆಗೆ ತುಮಕೂರದಲ್ಲಿ ಏನಪ್ಪ ಅಂತಂದ್ರೆ, ಒಬ್ಬ ಅಭ್ಯರ್ಥಿ ಬ್ಲೂಟೂತನ್ನು ಯೂಸ್ ಮಾಡಿ ಪರೀಕ್ಷೆಯನ್ನು ಬರಿತಾ ಇದ್ದ. ಸೊ ಆತನನ್ನು ಒಂದು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಗೆ ಒಳಗು ಮಾಡಿದ್ದಾರೆ ಪೊಲೀಸರು ಅಂತ ಆ, ಏನಪ್ಪ ಅಂದ್ರೆ ಮಾಹಿತಿ ಅದ ಸ್ನೇಹಿತರೆ. ಸೊ ನೋಡಿ, ಆ, ಎಷ್ಟು ಪಾರದರ್ಶಕದಿಂದ ನಾವು ಎಕ್ಸಾಮನ್ನು ಬರಿಬೇಕಂತ ಒತ್ತಾಯ ಪೂರ್ವ- ಆ, ಒಂದು ಒತ್ತಡದಿಂದ ಆ ಒಂದು ರೆಡಿಯಾಗಿ ಈ ಒಂದು ಪಿ ಡಿ ಒ ಹುದ್ದೆಗೆ ರೆಡಿಯಾದಂತಹ ಪ್ರತಿಯೊಬ್ಬ ಸ್ಪರ್ಧಾರ್ಥಿಗಳಿಗೂ ಒಂದು ರೀತಿಯ ಆಘಾತಕಾರಿ ಸುದ್ದಿಯಾಗಿ ಭಾವಿಸ್ತದೆ. ಸೊ ಮಾನ್ಯ ಈ ಸರ್ಕಾರದವರು ಈ ಕೆ ಪಿ ಎಸ್ ಸಿ ಅವರಿಗೆ ಒಂದು ರೀತಿ ಟ್ರಿಕ್ಸ್, ಒಂದು ಕಠಿಣವಾದಂಥ ಒಂದು ಆ್ಯಕ್ಷನನ್ನು ತೆಗೆದುಕೊಂಡು ಸರಳ ಸುಸೂತ್ರವಾಗಿ ಎಕ್ಸಾಮನ್ನು ನಡೆಸ್ರಿ ಅಂತೇಳಿ ಅವರು ಒಂದು ಸ್ವಲ್ಪ ಚಾರ್ಜ್ ಮಾಡಿರಿ ಅಂತ ಈ ಮೂಲಕ ನಾವು ಬೇಡ್ಕೊತಿದ್ದೀವಿ. ಸೊ ಈ ಕೂಡಲೇ ಆ, ಸರ್ಕಾರದವರು ಎಲ್ಲರೂ ಏನಪ್ಪ ಅಂತಂದ್ರೆ, ಏನು ಮಾಡಿ, ಈ ಕೆ ಪಿ ಎಸ್ ಸಿ ಅವರಿಗೆ ದಯಮಾಡಿ, ಯಾಕಂತಂದ್ರೆ ಈ ಒಂದು ಹುದ್ದೆಗೋಸ್ಕರ ವರ್ಷಾನುಗಟ್ಟಲೆ ಕುಂತು ಓದಿದಂತಹ ನಮ್ಮ ಸ್ಪರ್ಧಾ ಮಿತ್ರರಿಗೆ ಭಾಳ ಭಾಳ ಅನ್ಯಾಯವಾಗ್ತದೆ. ಸೊ ಯಾರೋ ಒಬ್ಬರು ಬಂದು ಬ್ಲೂಟೂತನ್ನು ಯೂಸ್ ಮಾಡ್ತಾರೆ, ಮತ್ತೊಬ್ಬರು ಯಾರೋ ಬಂದು ಈ ಓಪನ್ ಆದಂತಹ ಒಂದು ಕ್ವಶನ್ ಬುಕ್ಲೆಟನ್ನು ಏನಪ್ಪ ಅಂದ್ರೆ ಎಕ್ಸಾಮ್ ಹಾಲಲ್ಲಿ ಕೊಡ್ತಾರೆ ಅನ್ನೋದಾದರೆ, ಸೊ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಒಂದು ಸ್ಪರ್ಧಾರ್ಥಿಗಳಿಗೆ ಈ ಒಂದು ಸರ್ಕಾರಿ ನೌಕರಿ ಮೇಲಿದ್ದಂತಹ ಆಸೆ ಏನಪ್ಪ ಅಂದ್ರೆ ಆ, ಭರವಸೆ ಎಲ್ಲವೂ ಕೂಡ ಮಣ್ಣು ಪಾಲಾಗುವಂತಹ ಸಮಯ ಬರ್ತದೆ ಸ್ನೇಹಿತರೆ. ಪ್ಲೀಸ್, ಏನಪ್ಪ ಅಂದ್ರೆ ಎಲ್ಲರೂ ಸರ್ಕಾರದವರು ದಯವಿಟ್ಟು, ಸರ್ಕಾರದವರು ಗಮನಕ್ಕೆ ಬರ್ತಾ ಇದೆ, ಕೆ ಪಿ ಎಸ್ ಸಿಯಲ್ಲಿ ಇರ್ತಕ್ಕಂಥ ಎಲ್ಲ ಅಕ್ರಮಗಳನ್ನು ತಡೆ ಆ, ತಡೆಗೋಡೆ ಕಟ್ಟಿ, ಸೊ ಅಲ್ಲಿ ಪಾರದರ್ಶಕವಾಗಿ ಪರೀಕ್ಷೆ ನಡೀಲಿ ಅಂತ ಹೇಳಿ ನಾವು ಈ ಮೂಲಕ ಮನವಿ ಮಾಡ್ಕೋತೀವಿ. ಸೊ ದಯಮಾಡಿ ಸರ್ಕಾರ ಕೂಡಲೇ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಕೆ ಪಿ ಎಸ್ ಸಿಗೆ ಏನು ಮಾಡಿರಿ, ಆ ಒಂದು ಕಠಿಣವಾದಂತಹ ಒಂದು ಕ್ರಮವನ್ನು ಕೈಗೊಂಡು ಕರೆಕ್ಟಾಗಿ ಎಕ್ಸಾಮ್ ನಡೆಸಲಿ, ಪರೀಕ್ಷೆ ನಡೆಸಲಿ. ಹಂತ ಹಂತವಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ಕೀ ಉತ್ತರಗಳನ್ನು ನಿಗದಿತ ದಿನಾಂಕದಂದು ಬಿಡಲಿ ಅಂಥೇಳಿ ಒಂದು ರೀತಿ ಅವರಿಗೆ ವೇಳಾಪಟ್ಟಿ ಹಾಕಿ ಕೊಟ್ಟಿದ್ದೇ ಆಗಿದ್ದರೆ ತುಂಬ ಬಡ ಅಭ್ಯರ್ಥಿಗಳಿಗೆ ಉಪಯೋಗ ಆಗ್ತದೆ ಅಂತ ಹೇಳ್ತಾ, ಈ ಒಂದು ಮಾಡಿದಂತಹ ಕೃತ್ಯಕ್ಕೆ ಕಠಿಣವಾದಂಥ ಒಂದು ಕ್ರಮವನ್ನು ನೀವು ತೆಗೆದುಕೊಳ್ತೀರಂಥ ಭರವಸೆ ನಮಗದ. ಸೊ ಈ ಮುಖಾಂತರ ಕರ್ನಾಟಕದಲ್ಲಿದ್ದಂತಹ ಎಲ್ಲ ಸ್ಪರ್ಧಾ ಮಿತ್ರರ ಒಂದು ಆ, ಕೂಗಿನೊಂದಿಗೆ ನನ್ನ ಕೂಗು ಏನಪ್ಪ ಅಂದ್ರೆ ನಿಮ್ಗೆ ಕೇಳಿಸ್ತದೆ ಅಂತ ಹೇಳ್ತಾ, ಈ ಒಂದು ವಿಷಯವನ್ನು ಎಲ್ಲರಿಗೂ ಶೇರ್ ಮಾಡಲು ನಾನು ಇಚ್ಛಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.